ಮೆಟ್ರೋ ರೈಲಿನಲ್ಲಿ ಒಬ್ಬ ರೈತನಿಗೆ ಹತ್ತಲಿಕ್ಕೆ ಬಿಡಲಿಲ್ಲ ಅನ್ನೋ ಒಂದು ವಿಚಾರ ನಮ್ಗೆ ಕೇಳ್ಪಟ್ಟಿದೆ. ಏನು ಅಂತ ವಿಷಯ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಾಗ ಗೊತ್ತಾಗಿದ್ದ ವಿಚಾರ ಏನಂತ ಹೇಳಿದ್ರೆ, ಆತ ಹಾಕೊಂಡಿದ್ದಂಥ ಬಟ್ಟೆ ಗಲೀಜಾಗಿತ್ತು ಮತ್ತು ಅವನೊಂದಷ್ಟು ಬಟ್ಟೆ ತುಂಬಿದ ಗಂಟನ್ನು ತಗೊಂಡು ಬಂದಿದ್ದ. ಹಾಗಾಗಿ ಅವರು ಬೇರೆ ಸಹ ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ ಅಂತೇಳಿ ಇವರು ಮೆಟ್ರೋದಲ್ಲಿ ಹತ್ತಕ್ಕೆ ಬಿಡಲಿಲ್ಲ ಅಂತ ವಿಚಾರ ಕೇಳಿಬಂತು. ಈ ವಿಚಾರ ಸತ್ಯನೇ ಆಗಿದ್ದರೆ ಇದೊಂದು ಅಮಾನವೀಯ ಮತ್ತು ನಾಗರಿಕ ನಗರಕ್ಕೆ ಅವಮಾನ ಇದು. ಆತ ಬೆಳೆಯೋ ಅನ್ನನ ತಿಂತಾ ಇದ್ದೀರಲ್ಲ ನೀವೆಲ್ಲ ಕುತ್ಕೊಂಡು, ಆ ಮನುಷ್ಯಂದು ಬಟ್ಟೆ ಗಲೀಜಾದ್ರೇ ನಿಮ್ಮ ತಟ್ಟೆಗೆ ಅನ್ನ ಬರೋದು. ಆ ಮಣ್ಣಾಗಿರುವಂಥ ಬಟ್ಟೆ ಆತ ತೊಡ್ಕೊಂಡಿರುವಂಥ ಒಂದು ಸಮವಸ್ತ್ರ. ಅವನ ಬಟ್ಟೆ ಮಣ್ಣಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ತಟ್ಟೆಲಿ ಅನ್ನ ಅಲ್ಲ ಮಣ್ಣಿರ್ಬೇಕಾಗತ್ತೆ ಅನ್ನೋದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಥರ ಅವಿದ್ಯಾವಂತರ ಥರ ನಡ್ಕೊಂಡಿರುವಂಥ ಈ ಮೆಟ್ರೋ ಸಂಸ್ಥೆಗೆ ಛೀಮಾರಿ ಹಾಕಿ ಆ ಮೆಟ್ರೋ ಸಂಸ್ಥೆಯ ಕಚೇರಿ ಏನಿದೆ ಬೆಂಗಳೂರಲ್ಲಿ ಒಂದು ದಿನದ ಮಟ್ಟಿಗೆ ಮುತ್ತಿಗೆ ಹಾಕಬೇಕು ಅನ್ನೋದು ವಿಚಾರವಾಗಿ ಈಗ ಆಲ್ರೆಡಿ ನಮ್ಮ ಸಂಘಟನೆಯಲ್ಲಿ ಮಾತುಕತೆ ನಡೀತಾ ಇದೆ. ಇಂಥ ಅಯೋಗ್ಯತನದಿಂದ ನಡ್ಕೊಂಡಂಥ ಮೆಟ್ರೋ ವ್ಯವಸ್ಥಾಪಕರಿಗೆ, ಅಲ್ಲಿರುವಂಥ ಮ್ಯಾನೇಜರು, ಸಿಬ್ಬಂದಿಗಳಿಗೆ ತಕ್ಕ ಕ್ರಮವನ್ನು ತಗೊಳ್ಬೇಕು, ಅವ್ರನ್ನ ಅಮಾನತಿನಲ್ಲಿಡಬೇಕು. ಇಡೀ ರೈತ ಸಂಕುಲಕ್ಕೆ ಮಾಡಿರುವಂಥ ಇಂಥ ಒಂದು ಅವಮಾನನ ಬಹಿರಂಗವಾಗಿ ಬಂದು ಕ್ಷಮೆ ಯಾಚಿಸ್ಬೇಕು ಅಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ಇದು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋಂಥ ವಿಚಾರ ಅಲ್ಲ. ಒಬ್ಬ ರೈತ ಬಟ್ಟೆ ಗಲೀಜಾಗಿದೆ ಅಂತೇಳಿ ನೀವು ಅವನಿಗೆ ರೈಲ ತಕ್ಕ ಬಿಡಲ್ಲ ಅಂತೇಳಿದ್ರೆ ನೀವೆಂಥ ಅಯೋಗ್ಯರು ಅನ್ನೋದು ನೀವು ತೋರಿಸ್ಕೊಂಡಿದ್ದೀರಾ. ನಮ್ಮ ಮೆಟ್ರೋ ಅಲ್ವಾ, ನಿಮ್ಮ ಮೆಟ್ರೋ ಏನು ಅಂತ ನಾವು ನಿರ್ಧಾರ ಮಾಡ್ತೀವಿ.
Nandini, BharathNewstv, Mysore.